ಇದ್ರಿ ಈಗ ಎಷ್ಟು ಎಕರೆ ಪ್ಲಾಟ್ ಐತ್ರಿ ಅಣ್ಣ?
1.5 ಎಕರೆ ಐತ್ರಿ.
ಮತ್ತೆ ಇದು ಸಾಲ್ ಬಿಟ್ಟದ ಎಲ್ಲ ಕೂಡಿ ಎಷ್ಟು ಖರ್ಚು ಮಾಡೈತ್ರಿ?
ಗಳೆ ಗಾಡ ಖರ್ಚು ಒಂದ್ 10,000 ಐತ್ರಿ.
ಹಾಂ ರೀ. ಈಗ ಇದನ್ನ ಎಷ್ಟು ಹಚ್ಚಿದ್ರಿ ಈಗ 1.5 ಎಕರೆದಾಗ?
1.5 ಎಕರೆದಾಗ 9,000 ಹಚ್ಚಿದೇವ್ರಿ.
9,000.
ಹಾ.
ಇದು ಕಬ್ಬಿಂದ ಇದನ್ನ ಯಾವ್ದ್ರಿ, ತಳಿ ಯಾವ್ದ್ರಿ?
ಇದು 8632 ರೀ.
8632 ರೀ. ಸಸಿ ರೀ ಎಷ್ಟು ಡಿಫ್ರೆನ್ಸ್ ಎಟ್ ಬಿಟ್ಟಿದಿರಿ ತರು ಹಚ್ಚಾಕ?
2 ಫೂಟಿಗೆ ಒಂದ್ ಹಚ್ಚಿದೇವ್ರಿ.
2 ಫೂಟ್ಗೊಂದು ಹಚ್ಚಿದಿರಿ.
ಹಾ.
ಈಗ ತಳಗೊಬ್ಬರ ಏನ್ ಹಾಕಿದಿರಿ ಅಣ್ಣ?
ತಳಗೊಬ್ಬರ ಏನ್ ಹಾಕಿಲ್ರಿ, ನಾವು ಕಾಯಿಪಲ್ಲೆ ಮಾಡಿದ್ನೆಲ್ಲ ಐತನ್ನ ಏನ್ ಹಾಕಿಲ್ರಿ.
ಹಾಂ ರೀ.
ಈಗ ಪೈಲ ಡ್ರಿಂಚಿಂಗ್ ಬಿಡಾತೀವ್ರಿ.
ಪೈಲ ಡ್ರಿಂಚಿಂಗ್ ಎಷ್ಟು ದಿವ್ಸಿಗೆ ತರು ಹಚ್ಚಿ 2 ದಿವಸ ಐತ್ರಿ ಈಗ?
ತರು ಹಚ್ಚಿ ಒಂದ್ 6-7 ದಿವಸ ಐತ್ರಿ.
ಹಾಂ ರೀ.
8ನೇ ದಿವ್ಸಿಗೆ ಬಿಡಾತೀವ್ರಿ.
8ನೇ ದಿವ್ಸಕ್ಕೆ ಡ್ರಿಂಚಿಂಗ್ ಕೊಡೋದ್ರಿ?
ಪೈಲ ಡ್ರಿಂಚಿಂಗ್ ಬಿಡಾತೀವ್ರಿ.
ಪೈಲ ಡ್ರಿಂಚಿಂಗ್ ಏನೇನು?
ಪೈಲ ಡ್ರಿಂಚಿಂಗ್ ಈಗ ಬಾರ ಎಕ್ಸಸ್ಟ್ ರೀ, ಯೂರಿಯಾ, ಅಲ್ಲಿಂದ ಮುಂದೆ IBA, ಮತ್ತು ಹ್ಯೂಮಿಕ್ ಆಸಿಡ ಇವು ಕೊಡತ್ತೀವ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಮತ್ತೇನು ಹಾಕಿದಿರಿ ಅದ್ರಾಗ ರೀ?
ಮತ್ತೇನಿಲ್ರಿ.
ಆಯ್ತು ರೀ. ಈಗ ಬಾರಾಕ್ಷ ಎಷ್ಟು ಹಾಕಿದಿರಿ?
ಬಾರ ಎಕ್ಸಸ್ಟ್ 3 ಕಿಲೋ ಹಾಕಿದೇವ್ರಿ.
ಹಾಂ ರೀ.
ಯೂರಿಯಾ ಒಂದ್ 3 ಕಿಲೋ ರೀ.
ಹಾಂ ರೀ.
ಅಲ್ಲಿಂದ ಮುಂದೆ IBA ಒಂದ್ 5 ಗ್ರಾಮ್ ರೀ.
ಹಾಂ ರೀ.
ಇಂಥ 1 ಲೀಟರ್ ಹ್ಯೂಮಿಕ್.
1 ಲೀಟ್ರ್ ಹ್ಯೂಮಿಕ್ ಹಾಕಿದಿರಿ.
ಹಾ.
ಇದ್ರನ ಈಗ ನೀವು ಎಷ್ಟಕ್ಕೊಂದು ಇದನ್ನ ತಂದಿರಿ ಇದು?
ಸಸಿ 2 ರೂಪಾಯಿ 10 ಪೈಸೆ ರೀ.
ಸಸಿ ರೀ. ಟೋಟಲ್ ಈಗ ಇಲ್ಲಿ ನಿಮ್ಮ ಈಗ ಎಷ್ಟು ಸಸ್ಯದ ಎಷ್ಟು ಖರ್ಚು ಬಂದಿರಿ?
18,000 ರೂಪಾಯಿ ಬಂದೈತ್ರಿ.
18,000 ರೂಪಾಯಿ ಇಲ್ಲಿ ಪೋಚ ಕೊಡಿದಾರೆ.
2 ರೂಪಾಯಿ 10 ಪೈಸೆ ಪೋಚ್ ರೀ.
ಹಾಂ ರೀ.
ಸಾಂಗಾವದಿಂದ ತರಿಸಿದೇವ್ರಿ.
ಸಾಂಗಾವ್ ರೀ?
ಹಾ.
ಮಹಾರಾಷ್ಟ್ರ ಸಾಂಗಾವ್ ತರಿಸಿದ್ರಿ?
ಮಹಾರಾಷ್ಟ್ರ ಸಾಂಗಾವದಿಂದ ತರಿಸಿದೇವ್.
ಹಾಂ ಹಾಂ. ಈಗ ರೀ ಇದು ಡ್ರಿಂಚಿಂಗ್ ಇದ ಮೊದಲನೇ ಡ್ರಿಂಚಿಂಗ್ ರೀ?
ಹಾ, ಮೊದಲನೇ ಡ್ರಿಂಚಿಂಗ್ ಮಾಡತ್ತೀವ್ರಿ.
ಇನ್ನು ಬಾರ ಎಕ್ಸಸ್ ರೀ, IB ಐದು ಐದೈದು ಇದನ್ನ ಕೊಟ್ಟಿದ್ದೀರಿ?
ಹಾ, 5 ಗ್ರಾಮ್ ಕೊಟ್ಟಿದ್ದೇವ್ರಿ.
ಯೂರಿಯಾ ಎಷ್ಟು ಕೊಟ್ಟಿದ್ದೀರಿ?
ಯೂರಿಯಾ 3 ಕಿಲೋ ಕೊಟ್ಟಿದ್ದೇವ್ರಿ.
3 ಕಿಲೋ.
ಹಾ.
ಟೋಟಲ್ ಇಲ್ಲಿವರೆಗೂ ನಿಮಗೆ ರೀ ಇದೆಲ್ಲಾನು ಹಿಡಿದ್ರಿ, ಡ್ರಿಂಚಿಂಗ್ ಎಲ್ಲ ಹಿಡಿದ್ರಿ, ಇಲ್ಲಿವರೆಗೂ ಖರ್ಚು ಎಟ್ಟು ಬತ್ರಿ?
ಹಾ. ನಮ್ಮ ಡ್ರಿಂಚಿಂಗ ಅಲ್ಲಿಂದ ಮುಂದೆ ಇದು ಹಚ್ಚೋ ತರೋದ್ರಿ ಎಲ್ಲ ಹಿಡ್ದ 34,000 ರೂಪಾಯಿ ಖರ್ಚು ಬಂದೈತ್ರಿ.
ಹಾಂ ಹಾಂ ರೀ. ಈ ಟೋಟಲ್ ಇಲ್ಲಿವರೆಗೂ ರೀ?
ಟೋಟಲ್ ಗಳೆ ಘಾಡ್ ಎಲ್ಲ ಹಿಡ್ಕೊಂಡ್ರಿ.
ಈಗ ಸದ್ಯ ಈಗ ಒಂದನೇ ಡ್ರಿಂಚಿಂಗ್ 34 ಖರ್ಚು ಬಂತ್ರಿ?
ಹಾ. ಹಾ. 34,000 ರೂಪಾಯಿ ಖರ್ಚು ಬಂದೈತಿ.
34 ರೀ.
ಹಾ, 1.5 ಎಕರೆಗೆ 34,000 ರೂಪಾಯಿ.
ಈ ಟೋಟಲ್ ರೀ ನೀವು ಡ್ರಿಂಚಿಂಗ್ ರೀ, ಈಗ ಇದು ಟೋಟಲ್ ರೀ ಕಬ್ಬ ಹರ್ಗೋ ತನಕ ರೀ ಡ್ರಿಂಚಿಂಗ್ ಎಷ್ಟು ಕೊಡೋರ್ದು ರೀ ಮುಂದಿನ ರೀ?
ಹಾ. ಒಂದ್ 3 ಡ್ರಿಂಚಿಂಗ್ ಕೊಡೋದೈತ್ರಿ.
3 ಡ್ರಿಂಚಿಂಗ್ ರೀ.
ಹಾ.
ಸ್ಪ್ರೇ ರೀ ಯಾವ ಇನ್ನು ಮುಂದಿನ ನೆಕ್ಸ್ಟ್ ಎಷ್ಟು ದಿವ್ಸಿಗೆ ಸ್ಪ್ರೇ ಕೊಡೋದೈತ್ರಿ?
ಹಾ, ಸ್ಪ್ರೇ ಏನ ಕೊಟ್ಟಿಲ್ರಿ, ಇನ್ನೊಂದ್ 8-10 ದಿವ್ಸ ಬಿಟ್ಟು ಸ್ಪ್ರೇ ಕೊಡೋದೈತ್ರಿ.
ಸ್ಪ್ರೇ ಕೊಡೋರ್ದು ರೀ.
ಹಾ.
ಹಾಂ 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 ರೀ.
ಈಗೇನ್ ಸ್ಪ್ರೇ ಕೊಟ್ಟಿಲ್ರಿ.
ಇದು ಎಷ್ಟು ಫೂಟ್ ಸಾಲ ಅದಾವ್ರಿ ಇವ?
4.5 ಫೂಟ್ ರೀ.
4.5 ಫೂಟ್ ರೀ.
ಹಾ, 4.5 ಫೂಟ್. 4.5 ಫೂಟ್ ಸಾಲ್ರಿ, 2 ಫೂಟಿಗೆ ಒಂದ್ ತರೋರಿ.
2 ಫೂಟಿಗೆ ಒಂದು ತರೋರಿ, 4.5.
ಹಾ.
ಈಗ ರೀ ಇದು ಟ್ರೀಟ್ಮೆಂಟ್ ಕುಡ್ಕೋತ ಈಗ ನಾವು ಸ್ಟೆಪ್ ವೈಸ್ ಹೋಗೋಣ್ರಿ.
ಹಾ.
ಈಗ ಮುಂದಿನ ಭಾಗದಾಗ ನೆಕ್ಸ್ಟ್ ಏನೇನು ಕೊಟ್ಟಿದ್ದೀರ ಅನ್ನೋದು ಅದನ್ನು ಎಲ್ಲ ತಿಳ್ಸಕ್ಕಿರಿ ರೈತರಿಗೆ ರೀ.
ಹಾ, ಹೇಳ್ತೇನ್ರಿ.
ಇದು ಲಾಸ್ಟ್ ಮೂಮೆಂಟ್ದಾಗ ಹೋಗಿ ಅಂದ್ರೆ ಈಗ ನೀವು ಇದು ಟ್ರೀಟ್ಮೆಂಟ್ ಕೊಡಾಕದಿರಿ, ಇದು ಯಾವ ನಿರೀಕ್ಷೆ ಅಂದ್ರೆ ನಿಮ್ಗೆ ಎಷ್ಟು ಟನ್ ಎವರೇಜ್ಲಿ ಒಂದು ಅಂದಾಜಲ್ಲೇ ನೀವು ಪ್ಲಾನ್ ಮಾಡಿದ ಕೊಡಾಕದಿರೋ ಏನು ಹಿಂಗೆ ಒಟ್ಟ ವರ್ಷ ನೀವು ಖಾಯಂ ಕಬ್ಬ ಹಚ್ತಿರಲ್ಲ, ಆ ಟೈಪ್ ಕುಡ್ಕೋತ ಹೊಂಟಿದಿರೋ ಏನು ನಿಮ್ದು ಬೇರೆ ಪ್ಲಾನ್ ಮಾಡಿದಿರೋ?
ಹಾ. ಇಲ್ರಿ, ಈ ಸಲ ಒಂದ್ ಬೇರೆ ಪ್ಲಾನ್ ಮಾಡಿ ಒಂದ್ 100 ಟನ್ ಎವರೇಜ್ ಮಾಡ್ಬೇಕಂತ ಹೇಳಿ ಇದ ಫಸ್ಟ್ ಮಾಡತ್ತೇವನ್ನ 100 ಟನ್ ಎವರೇಜ್ ಹಿಡ್ಕೊಂಡ ಮಾಡತ್ತೇವ್ರಿ ಡ್ರಿಂಚಿಂಗ ಇದನ್ನೆಲ್ಲ.
ಹಾಂ ರೀ. ಹಾಂ ರೀ. ಈಗ ಪೈಲ ಯಾವಾಗ ಭೀ ನೀವು ಈ ಟೈಪ್ ಇದು ಸಸಿ ಹಚ್ಚಿ ಇದು ಲಾವಣಿ ಮಾಡಿರೋ ಅಥವಾ ಲಾವಣಿ ತುಳ್ದ ಮಾಡಿದಿರಿ?
ಲಾವಣಿ ತುಳ್ದ ಮಾಡಿದೇವ್ರಿ. ಇದ ಸಲ ಫಸ್ಟ್ ಸಸಿ ಹಚ್ಚಿದೇವ್ರಿ.
ಫಸ್ಟ್ ರೀ.
ಹಾ, ಇದ ಫಸ್ಟ್.
ಫಸ್ಟ್ ಸಸಿ ಹಚ್ಚಿ ಈ ಟೈಪ್ ಇದು ಫಸ್ಟ್ದಿಂದ ಟ್ರೀಟ್ಮೆಂಟ್ ಕೊಡ್ಕೋತ ಹೋಗಾರ್ದು ರೀ.
ಹಾ, ಟ್ರೀಟ್ಮೆಂಟ್. ಹಾ,
ಅಂದ್ರೆ ಬೇರೆ ಕಡೆಗೆ ಯಾವಾಗ ಭೀ ಈಗ ನಿಮ್ಮ ಟೆನ್ನಿಸ್ ಪೈಲ ಎಷ್ಟು ಬೀಳ್ತೈತೆ ರೀ?
ಪೈಲ ನಮ್ಮ ಅವು 8-9 ತಿಂಗಳನ್ಯಾಗ ಕಡಿತಿದ್ರಿ, 60 ಟನ್ ತೆಗ್ದೇವ್ರಿ.
ಹಾಂ ರೀ.
ವರ್ಷ 12-13 ತಿಂಗಳು ಯಾವಾಗ ಬೆಳ್ಸಿಲ್ರಿ, ಒಟ್ಟು 8-9 ತಿಂಗಳನ್ಯಾಗ ಕಡಿದೇವ್ರಿ ನಾವು.
ಹಾಂ.
ಕಾಯಿಪಲ್ಯ ಇರ್ತಿತ್ತು ಅನ್ನನ ಇದ ಸಲ ಇದನ್ನ ಒಂದ್ ಮುಂಗಾರಿ ಮಾಡಿದೇವ್ರಿ.
ಹಾಂ.
100 ಟನ್ ಎವರೇಜ್ ಮಾಡ್ಬೇಕಂತೇಳಿ ಮುಂಗಾರಿ ಸಸಿ ಹಚ್ಚಿ ಪ್ಲಾನ್ ಮಾಡಿ ಮಾಡತ್ತೇವ್ರಿ.
ಹಾಂ. ಹಾಂ. ಅಂದ್ರೆ ಈಗ ಮೊದ್ಲಿಂದ ಭೀ ನೀವು ಯಾವಾಗ ಭೀ ಸಸಿ ಹಚ್ಚಿ ಮಾಡಿಲ್ಲ, ತುಳ್ದಿರಿ ನೀವು, ತುಳ್ದ ಮಾಡಿದಿರಿ.
ಹಾ, ತುಳ್ದ. ಹಾ, ತುಳ್ದ ಮಾಡಿದೇವ್ರಿ.
ಮತ್ತು ಈ ಟೈಪ್ ಡ್ರಿಂಚಿಂಗ ಸ್ಪ್ರೇಗಳ ಯಾವೂ ಕೊಟ್ಟಿಲ್ಲ ರೀ?
ಯಾವ ಮಾಡಿಲ್ರಿ, ಬರೀ ನಿಸ್ತ ಲಾಗುಡಿ ಇದನ್ನ ಅಷ್ಟ, ನೀರ್ ಅಷ್ಟ.
ಹಾಂ ರೀ. ಇದು ಈಗ ಇನ್ನು ಮುಂದೆ ಇದಕ್ಕೆ ಏನೇನು ಡ್ರಿಂಚಿಂಗ್ ಕೊಡ್ತೀರಿ, ಏನೇನು ಸ್ಪ್ರೇ ಕೊಡ್ತೀರಿ, ಇದೆಲ್ಲ ರೈತರಿಗೆಲ್ಲ ಮಾಹಿತಿ ಹೇಳಿ ಕೊಡ್ತಿರಲ್ಲ?
ಹಾ. ಹಾ, ಹೇಳ್ಕೊತೇವ್ರಿ.
ಟೋಟಲ್ ಖರ್ಚು ಭೀ ಅನ್ನ ಎಲ್ಲ ಬರ್ದಿಡ್ರಿ.
ಹಾ, ಟೋಟಲ್ ಖರ್ಚು ಬರ್ದಿಡ್ತೇವ್ರಿ, ಖರ್ಚು ಬಿ ಹೇಳ್ತೇವ್ರಿ.
ಹಾಂ ರೀ. ಹಾಂ ರೀ.
ಎಲ್ಲ ವಿವರವಾಗಿ.
ಲಾಸ್ಟ್ಗೆ ಕಬ್ಬು ಹೋಗುತ್ನಾಗ ಇದು ಎಷ್ಟು ಬೀಳ್ತೈತಿ ನೋಡೋಣ ರೀ.
ಹಾ.
ಅಂತ ಇದಕ್ಕೆ ರೀ ಇದನ್ನ ಗೊಬ್ಬರ ಏನು ಕೊಟ್ಟಿಲ್ಲ ರೀ? ಅಂದ್ರೆ ಗಳೆ ಹೊಡಿಕಿಂತ ಮೊದಲು ರೀ ಸಗಣಿ ಖತ ಆಗಲ್ಲ ರೀ ಅಥವಾ ಕಾಂಪೋಸ್ಟರ ಏನಿಲ್ಲ ರೀ?
ಇಲ್ರಿ, ಕಾಯಿಪಲ್ಯನೆಲ್ಲ ಐತ. ಯಾನ ಇಲ್ಲ, ಏನಿಲ್ರಿ. ಯಾಕಂದ್ರೆ ನಾವು ಒಂದ್ ವರ್ಷ ಕಾಯಿಪಲ್ಲೆ ಮಾಡಿದೇವ್ರಿ, ಅದ್ರ ಸಂಬಂಧ ಯಾನ ತಳದಾಗ ಹಾಕಿಲ್ರಿ.
ಹಾಂ ರೀ. ಹಾಂ ರೀ.
ಡೈರೆಕ್ಟ್ ತರು ಹಚ್ಚಿದೇವ್ರಿ.
ಹಾಂ ರೀ.
ಈಗ ಪೈಲ ಡ್ರಿಂಚಿಂಗ್ ಕೊಡತ್ತೇವ್ರಿ.
ಎಲ್ಲ ಡ್ರಿಂಚಿಂಗ್ ಇದೆ ಸ್ಟಾರ್ಟ್ ಆಗೈತಿ ತರೋ ಹಚ್ಚಂದ್ರಿ.
ಹಾ ಹಾ.
ಹಾಂ ಹಾಂ.